ಅತ್ತೆ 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 ಎಂದತ್ತೆ, ಅತ್ತೆ ಸತ್ತರೆ ಸೊಸೆ ಅಳುವಂತೆ ಆಯಿತು. ಅತ್ತೆ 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 ಎಂದತ್ತೆ, ಅತ್ತೆ ಸತ್ತರೆ ಸೊಸೆ ಅಳುವಂತೆ ಆಯಿತು. ಅತ್ತೆ ಅತ್ತೆ ಸತ್ತರೆ ಸೊಸೆಗೆ ಬುದ್ಧಿಯಾಯಿತು. ಅತ್ತೆ ಸತ್ತರೆ ಸೊಸೆಯರಿಗಿದೆ ಗಿಚ್ಚು ಹೋಯಿತೆಂದು ಅತ್ತೆ. ಪುರಂದರ ವಿಠಲನ ಪಾದದಲ್ಲಿ ಭಕ್ತಿಯಿಲ್ಲದವರ ಮುಂದೆ ಪಾಡಿ ನಾನತ್ತೆ. ಪುರಂದರ ವಿಠಲನ ಪಾದದಲ್ಲಿ ಭಕ್ತಿಯಿಲ್ಲದವರ ಮುಂದೆ ಪಾಡಿ ನಾನತ್ತೆ. ಅತ್ತೆ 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 ಎಂದತ್ತೆ, ಅತ್ತೆ ಸತ್ತರೆ ಸೊಸೆ ಅಳುವಂತೆ ಆಯಿತು. ಅತ್ತೆ ಅತ್ತೆ ಸತ್ತರೆ ಸೊಸೆಗೆ ಬುದ್ಧಿಯಾಯಿತು. ಅತ್ತೆ ಸತ್ತರೆ ಸೊಸೆಯರಿಗಿದೆ ಗಿಚ್ಚು ಹೋಯಿತೆಂದು ಅತ್ತೆ. ಪುರಂದರ ವಿಠಲನ ಪಾದದಲ್ಲಿ ಭಕ್ತಿಯಿಲ್ಲದವರ ಮುಂದೆ ಪಾಡಿ ನಾನತ್ತೆ. ಪುರಂದರ ವಿಠಲನ ಪಾದದಲ್ಲಿ ಭಕ್ತಿಯಿಲ್ಲದವರ ಮುಂದೆ ಪಾಡಿ ನಾನತ್ತೆ. ಹರೇ ಶ್ರೀನಿವಾಸ.